ಎಲ್ಲರಿಗೂ ನಮಸ್ಕಾರ. ಪ್ರತಿ ತಿಂಗಳು ಲಿಂಗ ಬದಲಾಯಿಸುತ್ತಿದ್ದ ವ್ಯಕ್ತಿಯ ಬಗ್ಗೆ ನಿಮಗೆ ಗೊತ್ತೇ? ಹೌದು, ಇದು ನಿಜ. ಇದು ಶ್ರೀಮದ್ ಭಾಗವತದಲ್ಲೇ ಉಲ್ಲೇಖವಾದ ಒಂದು ವಿಸ್ಮಯ ಕತೆ. ಇಲ್ಲಿ Sudyumna Ila ಆಗಿ ಪರಿವರ್ತನೆಯಾದ, ಸಾಮಾಜಿಕ ಮಿತಿಯನ್ನೂ ಮೀರಿ ನಡೆದ ಜೀವನ ಕತೆ. ಆ ಕುತೂಹಲಕರವಾದ ಕತೆ ಹೀಗಿದೆ. ಕಶ್ಯಪನು ದಕ್ಷನ ಮಗಳಾದ ಅದಿತಿಯನ್ನು ಮದುವೆಯಾಗಿ ಅವಳಿಂದ ವಿವಸ್ವತನೆಂಬ ಮಗನನ್ನು ಪಡೆದ. ಇವನ ಮಗನೇ ವೈವಸ್ವತಮನು. ಇವನಿಗೆ ತುಂಬಾ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಅವನು ತನ್ನ ಗುರು ವಸಿಷ್ಠರ ಬಳಿ ತೆರಳಿ ತನ್ನ ದುಃಖವನ್ನು ಹೇಳಿಕೊಂಡನು. ಆಗ ವಸಿಷ್ಠರು ಅವನಿಗೆ ಮಿತ್ರವರುಣವೆಂಬ ಯಾಗ ಮಾಡಲು ಹೇಳಿದರು. ಯಜ್ಞವನ್ನು ಮಾಡುವಾಗ ವೈವಸ್ವತನಿಗೆ ಗಂಡು ಮಗು ಬೇಕೆಂಬ ಆಸೆ ಇತ್ತು. ಆದರೆ ಅವನ ಹೆಂಡತಿ ಶ್ರದ್ಧೆಗೆ ಹೆಣ್ಣು ಮಗು ಬೇಕೆಂಬ ಆಸೆ. ಶ್ರದ್ಧೆಯ ಅಪಾರವಾದ ಭಕ್ತಿಯ ಫಲವಾಗಿ Ila ಎಂಬ ಹೆಣ್ಣು ಮಗು ಹುಟ್ಟಿತು. ಇದರಿಂದ ವೈವಸ್ವತನಿಗೆ ನಿರಾಶೆಯಾಯಿತು. ಆಗ ಅವನು ವಸಿಷ್ಠರ ಬಳಿ ಹೋಗಿ, ನಾನು ಮಗನಿಗಾಗಿ ಯಜ್ಞ ಮಾಡಿದೆ, ಆದರೆ ಹೆಣ್ಣು ಮಗು ಹುಟ್ಟಿತು ಎಂದನು. ವಸಿಷ್ಠರು ತಮ್ಮ ದಿವ್ಯ ದೃಷ್ಟಿಯಿಂದ ನಡೆದದ್ದನ್ನು ತಿಳಿದು ತಮ್ಮ ತಪೋಶಕ್ತಿಯಿಂದ ಹೆಣ್ಣು ಮಗುವನ್ನು ಗಂಡಾಗಿ ಮಾಡಿದರು. ಅವನ ಹೆಸರೇ Sudyumna. ಅವನು ತುಂಬ ಚುರುಕಾದ ಹುಡುಗನಾಗಿದ್ದ. ದೊಡ್ಡವನಾದಾಗ ಅವನಿಗೆ ಬೇಟೆಯಲ್ಲಿ ತುಂಬ ಆಸಕ್ತಿ ಇತ್ತು. ಒಂದು ದಿನ ಅವನು ತನ್ನ ಸಹಚರರೊಂದಿಗೆ ಬೇಟೆಗೆ ಹೋದಾಗ ಮೇರು ಪರ್ವತದ ತಪ್ಪಲಿನಲ್ಲಿದ್ದ ಒಂದು ಉದ್ಯಾನವನವನ್ನು ಪ್ರವೇಶಿಸಿದರು. ಅಲ್ಲಿಗೆ ಕಾಲಿಟ್ಟ ತಕ್ಷಣ ಅವನು ಅವನ ಸಹಚರರು ಹೆಣ್ಣಾಗಿ ಬಿಟ್ಟರು. ಇದನ್ನು ನೋಡಿ ಸುದ್ಯುಮ್ನನಿಗೆ ಆಘಾತವಾಯಿತು. ಅವನು ಯೋಚಿಸಿದನು, ಈ ರೀತಿ ಲಿಂಗ ಬದಲಾಗಲು ಹೇಗೆ ಸಾಧ್ಯ? ಆದರೆ ಅದರ ಹಿಂದಿದ್ದ ಕಾರಣ ಅವನಿಗೆ ತಿಳಿದಿರಲಿಲ್ಲ. ಅದು ಶಿವಪಾರ್ವತಿಯರ ಏಕಾಂತ ಸಮಯ ಕಳೆಯುವ ವಿಹಾರಸ್ಥಾನವಾಗಿತ್ತು. ಒಮ್ಮೆ ಕೆಲವು ಋಷಿಗಳು ಶಿವನನ್ನು ಹುಡುಕುತ್ತಾ ತಿಳಿಯದೆ ಆ ಉದ್ಯಾನವನವನ್ನು ಪ್ರವೇಶಿಸಿದರು. ಇದು ಪಾರ್ವತಿಗೆ ನಾಚಿಕೆ, ನೋವು ಉಂಟು ಮಾಡಿತು. ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು, ಯಾರು ಈ ಉದ್ಯಾನವನವನ್ನು ಪ್ರವೇಶಿಸುತ್ತಾರೋ ಅವರು ಹೆಣ್ಣಾಗಲಿ ಎಂದು ಶಪಿಸಿದನು. ಇದೇ ಉದ್ಯಾನವನದಲ್ಲಿದ್ದ Sudyumna ಈಗ ಹೆಣ್ಣಾಗಿ ಅಲ್ಲೇ ಇರುತ್ತಾನೆ. ಕಾಲ ಕಳೆದಂತೆ ಈ ಹೆಣ್ಣು ಪುರುಷ ರೂಪ ಪಡೆಯಲು ಇಚ್ಛಿಸಿ ಗುರು ವಸಿಷ್ಠರ ಧ್ಯಾನ ಮಾಡುತ್ತಾಳೆ. ವಸಿಷ್ಠರು ಅವಳ ಮುಂದೆ ಬಂದು ಪರಿಸ್ಥಿತಿಯನ್ನು ಅರಿತು ಶಿವನ ಧ್ಯಾನ ಮಾಡುತ್ತಾರೆ. ಆಗ ಶಿವನು ವಸಿಷ್ಠರ ಮುಂದೆ ಪ್ರತ್ಯಕ್ಷವಾಗಿ, ಶಾಪವನ್ನು ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ನಿನ್ನ ಶಿಷ್ಯ ಇನ್ನು ಮುಂದೆ ಒಂದು ತಿಂಗಳು ಹೆಣ್ಣಾಗಿ ಒಂದು ತಿಂಗಳು ಗಂಡಾಗಿ ರಾಜ್ಯಭಾರ ಮಾಡಲಿ ಎಂದನು. ಹೀಗೆ ಸುದ್ಯುಮ್ನನು ಒಂದು ತಿಂಗಳು ಗಂಡಾಗಿ ಒಂದು ತಿಂಗಳು ಹೆಣ್ಣಾಗಿ ರಾಜ್ಯಭಾರ ಮಾಡಿದನು. ಸ್ತ್ರೀಯಾಗಿರುವಾಗ ಚಂದ್ರನ ಮಗನಾದ ಬುಧನಿಂದ ಪುರೂರವಸ್ ಎಂಬ ಮಗ ಹುಟ್ಟುತ್ತಾನೆ. ಪುರುಷನಾಗಿರುವಾಗ ಸುದ್ಯುಮ್ನನಿಗೆ ಉತ್ಕಲ, ಗಯಾ, ವಿಮಲ ಎಂಬ ಮೂರು ಮಕ್ಕಳು ಹುಟ್ಟಿದರು. ಈ ಕಥೆಯ ಸಾರಾಂಶ ಏನೆಂದರೆ, ನಮ್ಮೊಳಗಿನ ಪುರುಷತ್ವ ಮತ್ತು ಸ್ತ್ರೀತ್ವ ಎರಡನ್ನೂ ಒಪ್ಪಿಕೊಂಡಾಗ ಮಾತ್ರ ನಿಜವಾದ ಸೌಹಾರ್ದತೆ ಹುಟ್ಟುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Like, Share ಮತ್ತು ಸಬ್ಸ್ಕ್ರೈಬ್ ಮಾಡಿ.